ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಪ್ರತಿಯೊಬ್ಬರೂ ತಮ್ಮ ಹೂಡಿಕೆಯನ್ನು ಸಾಧ್ಯವಾದಷ್ಟು ಬೇಗ ಡಬಲ್ ಮಾಡಬೇಕು, ಅಂಥ ಸ್ಟಾಕ್ಸ್ ಯಾವುದು ಅಂತ ಹುಡುಕಾಡ್ತಾ ಇರ್ತಾರೆ. ಮುಂದಿನ ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ ಯಾವುದು ಅಂತಂದರೆ ಎಲ್ಲರೂ ಒಮ್ಮೆ ಮೈಯೆಲ್ಲ ಕಿವಿಯಾಗಿ ಕೇಳ್ತಾರೆ ಅಲ್ವೇ. ಈ ಎಪಿಸೋಡ್ನಲ್ಲಿ ಐದು ಮಲ್ಟಿ ಬ್ಯಾಗರ್ ಸ್ಟಾಕ್ಸ್ಗಳ ವಿವರಗಳನ್ನು ನೀಡಲಿದ್ದೀವಿ. ಈಕ್ವಿಟಿ ಮಾಸ್ಟರ್ಸ್ ಇದನ್ನು ಪಟ್ಟಿ ಮಾಡಿದ್ದು, ವಿವರಗಳು ಬಹಳ ಸ್ವಾರಸ್ಯಕರವಾಗಿದೆ. ಆದ್ದರಿಂದ ತಪ್ಪದೇ ಕೊನೆಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿ. ವೀಕ್ಷಕರೇ, ರಾತ್ರೋರಾತ್ರಿ ಸ್ಟಾಕ್ಸ್ನಲ್ಲಿ ಮಾಡಿದ ಹೂಡಿಕೆ ಡಬಲ್ ಆಗಲ್ಲ ಎಂಬುದು ಈಕ್ವಿಟಿ ಇನ್ವೆಸ್ಟ್ ಮಾಡುವ ಎಲ್ರಿಗೂ ಗೊತ್ತಿದೆ. ಆದರೂ ಕೆಲವು ಕಂಪನಿಗಳಲ್ಲಿ ನೀವು ಮಾಡುವ ಹೂಡಿಕೆ ಐದು ವರ್ಷದ ಒಳಗೆ ಡಬಲ್ ಆಗುತ್ತದೆ ಎಂಬುದನ್ನು ಗೆಸ್ ಮಾಡಬಹುದು. ಅದಕ್ಕೊಂದು ಸರಳವಾದ ಸೂತ್ರ ಕೂಡ ಇದೆ. ಏನದು? ಕಂಪನಿಯ ನಿವ್ವಳ ಲಾಭ ಐದು ವರ್ಷದಲ್ಲಿ ಇಮ್ಮಡಿ ಆಗಬೇಕು. ನೀವು ಏನು ಮಾಡಬೇಕಂತಂದರೆ, ಮುಂದಿನ ಐದು ವರ್ಷಗಳಲ್ಲಿ ವಾರ್ಷಿಕ ಸರಾಸರಿ ಹದಿನೈದು ಪರ್ಸೆಂಟ್ಗೂ ಹೆಚ್ಚು ನಿವ್ವಳ ಲಾಭ ಗಳಿಸುವ ಕಂಪನಿಗಳ ಷೇರುಗಳನ್ನು ಹೂಡಿಕೆಗೆ ಆಯ್ಕೆ ಮಾಡಿಕೊಳ್ಬೇಕು. ಈಗ ಅಂಥ ಸಾಧ್ಯತೆ ಇರುವ ಐದು ಷೇರುಗಳ ಬಗ್ಗೆ ವಿವರಗಳನ್ನು ತಿಳಿಯೋಣ. ಮೊದಲನೇದಾಗಿ data patterns India. Data patterns India ಷೇರಿನ ಈಗಿನ ದರ ಎರಡು ಸಾವಿರದ ಎಂಟುನೂರ ನಲವತ್ತ ಎಂಟು ರೂಪಾಯಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇದರ ದರ ಏಳ್ನೂರ ಐವತ್ತ ಐದು ರೂಪಾಯಿ ಇತ್ತು. ಐದು ವರ್ಷಗಳಲ್ಲಿ ಎಷ್ಟು ಏರಿಕೆ ಇದೆ ಅಂದರೆ ಇನ್ನೂರ ಎಪ್ಪತ್ತ ಎಂಟು ಪರ್ಸೆಂಟ್ ಏರಿಕೆ ದಾಖಲಿಸಿದೆ. ಈಕ್ವಿಟಿ ಮಾಸ್ಟರ್ಸ್ ಇದನ್ನು ರಿಪೋರ್ಟ್ ಮಾಡಿದೆ. ಡೇಟಾ ಪ್ಯಾಟರ್ನ್ಸ್ ಅಂದರೆ ಚೆನ್ನೈ ಮೂಲದ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಕಂಪನಿ ಆಗಿದೆ. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಇದು ಸ್ಥಾಪನೆ ಆಯಿತು. ಚೆನ್ನೈನಲ್ಲಿ ಕಾರ್ಪೊರೇಟ್ ಕಚೇರಿ ಇದ್ದರೆ ಬೆಂಗಳೂರು, ಹೈದರಾಬಾದ್, ದೆಹಲಿನಲ್ಲಿ ಬ್ರಾಂಚ್ಗಳನ್ನು ಕೂಡ ಹೊಂದಿದೆ. ರಕ್ಷಣೆ ಮತ್ತು ಏರೋಸ್ಪೇಸ್ಗೆ ಸಂಬಂಧಪಟ್ಟ ಹಾರ್ಡ್ವೇರ್ ಡಿಸೈನ್ ಇರ್ಬೋದು, product development service, electronic warfare, avionic systems, radar, codes board, A T E and test systems, R F and microwave, cockpit and rugged subsystems, space systems, naval systems, communication products, high speed processors, software and application products, ಹೀಗೆ ಹಲವು ಸೇವೆಗಳನ್ನು ನೀಡುತ್ತೆ. ಡೇಟಾ ಪ್ಯಾಟರ್ನ್ಸ್ ತನ್ನ ಸಂಶೋಧನೆ ಮತ್ತು ಅಭಿವೃದ್ಧಿ, ಎಂಜಿನಿಯರಿಂಗ್ ಮತ್ತು ಎಕ್ಸಿಕ್ಯೂಷನ್ಗೆ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ. ಮುಖ್ಯವಾಗಿ ಭಾರತದ ಮಾರುಕಟ್ಟೆಗೆ ವಿಶ್ವದರ್ಜೆಯ ಪ್ರಾಡಕ್ಟ್ಗಳನ್ನು ಈ ಕಂಪನಿ ಕೊಡುತ್ತೆ. ಅದು ಎಚ್ ಎ ಎಲ್ ಇರ್ಬೋದು, B L, D R D O ಮುಂತಾದ ಕಂಪನಿಗಳಿಗೆ, ಸರ್ಕಾರಿ ಸ್ವಾಮ್ಯದ ಕಂಪನಿಗಳಿಗೆ ಪ್ರಾಡಕ್ಟ್ಗಳನ್ನು ಕೊಡುತ್ತೆ. ಕಳೆದ ಮೂರು ವರ್ಷಗಳಿಂದ ಸರಾಸರಿ ಹದಿನೈದು ಪರ್ಸೆಂಟ್ಗೂ ಹೆಚ್ಚಿನ ರಿಟರ್ನ್ಸನ್ನು ಡೇಟಾ ಪ್ಯಾಟರ್ನ್ಸ್ ಕಂಪನಿ ಕೊಟ್ಟಿದೆ.
ಕಂಪನಿಯು ಮುಂದಿನ ಒಂದೆರಡು ವರ್ಷಗಳಲ್ಲಿ ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಹೂಡಿಕೆ ಮಾಡಲು ಕೂಡ ಉದ್ದೇಶಿಸಿದೆ. ಅದು ಪ್ರೊಡಕ್ಷನ್, ಟೆಸ್ಟಿಂಗ್ ಸೌಲಭ್ಯಗಳನ್ನು ಕೂಡ ಹೆಚ್ಚಿಸಲಿಕ್ಕೆ ಈ ಹಣವನ್ನು ವಿನಿಯೋಗ ಮಾಡಲಿದೆ. ಹೀಗಿದ್ದರೂ ಷೇರಿನ ಹೈ ವ್ಯಾಲ್ಯೂಯೇಷನ್ ಅನ್ನುವಂಥದ್ದು ಹೂಡಿಕೆದಾರರಿಗೆ ಒಂದು ದೊಡ್ಡ ರಿಸ್ಕ್ ಅಂತ ಹೇಳ್ಬೋದು. ಡೇಟಾ ಪ್ಯಾಟರ್ನ್ಸ್ ಕಳೆದ ಜನವರಿ ಮಾರ್ಚ್ ತ್ರೈಮಾಸಿಕದಲ್ಲಿ ನೂರ ಹದಿನಾಲ್ಕು ಕೋಟಿ ರೂಪಾಯಿ ನಿವ್ವಳ ಲಾಭವನ್ನು ಗಳಿಸಿತ್ತು. ಅಂದರೆ ಒಂಬತ್ತು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿತು. ಆದಾಯ ಕೂಡ ಮುನ್ನೂರ ತೊಂಬತ್ತ ಆರು ಕೋಟಿ ರೂಪಾಯಿಗೆ ಹೆಚ್ಚಳ ಆಗಿದ್ದು, ಮುನ್ನೂರ ಐವತ್ತ ಐದು ಕೋಟಿ ರೂಪಾಯಿಗಳ ಫ್ರೆಶ್ ಆರ್ಡರನ್ನು ಕೂಡ ಇದೇ ಅವಧಿಯಲ್ಲಿ ಗಳಿಸಿತು. ಇನ್ನು ಈಕ್ವಿಟಿ ಮಾಸ್ಟರ್ ಪ್ರಕಾರ ಮತ್ತೊಂದು ಮಲ್ಟಿಬ್ಯಾಗರ್ ಶೇರ್ ಯಾವುದಂತಂದರೆ ಸರಿಗಮ ಇಂಡಿಯಾ. ಶೇರ್ನ ಈಗಿನ ದರ ಐನೂರ ಐವತ್ತ ಐದು ರೂಪಾಯಿ ಇದ್ದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಅಂದರೆ ಐದು ವರ್ಷಗಳ ಹಿಂದೆ ಈ ಕೇವಲ ಇಪ್ಪತ್ತ ಎಂಟು ರೂಪಾಯಿ ಇತ್ತು. ಅಂದರೆ ನೋಡಿ, ಸಾವಿರದ ಒಂಬೈನೂರ ಐವತ್ತ ಮೂರು ಪರ್ಸೆಂಟ್ ಏರಿಕೆಯನ್ನು ದಾಖಲಿಸಿತ್ತು. ಇದರ ಮಾರುಕಟ್ಟೆ ಮೌಲ್ಯ ಹತ್ತು ಸಾವಿರದ ಆರುನೂರ ಎಪ್ಪತ್ತು ಕೋಟಿ ರೂಪಾಯಿ. ಸರಿಗಮ ಇಂಡಿಯಾ ಫಂಡಮೆಂಟಲ್ ಆಗಿ ಬಹಳ ಸ್ಟ್ರಾಂಗ್ ಆಗಿರುವಂಥ ಷೇರು. ಭಾರತದ ಅತ್ಯಂತ ಹಳೆಯ ಮ್ಯೂಸಿಕ್ ಬ್ರ್ಯಾಂಡ್ ಕೂಡ ಇದಾಗಿದೆ. ಹತ್ತೊಂಬತ್ತು ಪರ್ಸೆಂಟ್ ಮಾರ್ಕೆಟ್ ಶೇರನ್ನು ಹೊಂದಿದೆ. ಒಂದು ಲಕ್ಷದ ಅರವತ್ತು ಸಾವಿರ ಸಾಂಗ್ಸ್, ಎಪ್ಪತ್ತು ಸಿನಿಮಾಗಳು, ನಲವತ್ತ ಐದು ಡಿಜಿಟಲ್ ಸೀರೀಸ್ಗಳ ಹಕ್ಕನ್ನು ಈ ಕಂಪನಿ ಹೊಂದಿದೆ. ಸರಿಗಮ ಕಾರ್ವಾನ್ ನೀವು ಕೇಳಿರ್ಬೋದು, ಡಿಜಿಟಲ್ ಆಡಿಯೋ ಪ್ಲೇಯರ್ಗಳನ್ನು ಸರಿಗಮ ಇಂಡಿಯಾ ಮಾರುತ್ತೆ. ಸರಿಗಮ ಇಂಡಿಯಾ ಕೋಲ್ಕತ್ತಾದಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. ಸಾವಿರದ ಒಂಬೈನೂರ ಒಂದರಲ್ಲಿ ಸ್ಥಾಪನೆಯಾಗಿರುವ ಸಂಸ್ಥೆ ಇದಾಗಿದೆ. ಈ ಷೇರು ಎನ್ ಎಸ್ ಸಿ ಮತ್ತು ಬಿ ಎಸ್ ನಲ್ಲಿ ಕೂಡ ಲಿಸ್ಟ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅಂದರೆ ಹೋದ ವರ್ಷ ಎಂಟುನೂರ ಹದಿನೇಳು ಕೋಟಿ ರೂಪಾಯಿ ಆದಾಯವನ್ನು ಈ ಕಂಪನಿ ಗಳಿಸಿತ್ತು. ಸರಿಗಮ ಇಂಡಿಯಾ ಸಂಸ್ಥೆಯು ಮುಂದಿನ ಮೂರು ವರ್ಷಗಳಿಗೆ ತನ್ನ ಆದಾಯದಲ್ಲಿ ಸರಾಸರಿ ಮೂವತ್ತು ಪರ್ಸೆಂಟ್ ಲೆಕ್ಕದಲ್ಲಿ ಹೆಚ್ಚಳ ಆಗುವಂಥ ನಿರೀಕ್ಷೆ ಇದೆ ಅಂತ ಈಕ್ವಿಟಿ ಮಾಸ್ಟರ್ಸ್ ರಿಪೋರ್ಟ್ ಹೇಳುತ್ತೆ. ಇನ್ನು ಸುಪ್ರಿಯಾ ಲೈಫ್ ಸೈನ್ಸ್ ಶೇರಿನ ಬಗ್ಗೆ, ಇದರ ಈಗಿನ ದರ ಏಳ್ನೂರ ಮೂವತ್ತ ಒಂದು ರೂಪಾಯಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಮೇನಲ್ಲಿ ಅಂದರೆ ಹೋದ ವರ್ಷ ಮುನ್ನೂರ ಅರವತ್ತ ಮೂರು ರೂಪಾಯಿ ಇತ್ತು. ನೂರ ಒಂದು ಪರ್ಸೆಂಟ್ ಏರಿಕೆಯನ್ನು ಅಂದರೆ ಡಬಲ್ ಆಗಿದೆ. ಸುಪ್ರಿಯಾ ಲೈಫ್ ಸೈನ್ಸ್ ಮುಂಬೈ ಮೂಲದ ಪಬ್ಲಿಕ್ ಲಿಸ್ಟೆಡ್ ಜೆನರಿಕ್ ಫಾರ್ಮಾಸ್ಯೂಟಿಕಲ್ ಕಂಪನಿಯಾಗಿದೆ. ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಇದು ಸ್ಥಾಪನೆಯಾಗಿದೆ. ಸುಪ್ರಿಯಾ ಲೈಫ್ ಸೈನ್ಸ್ ಏನು ಮಾಡುತ್ತೆ ಅಂದರೆ ಔಷಧಗಳನ್ನು ತಯಾರಿಸುವ ಕಂಪನಿಯಾಗಿದೆ. ಮುಂಬೈನಲ್ಲಿ ಇದು ಪ್ರಧಾನ ಕಚೇರಿಯನ್ನು ಹೊಂದಿದೆ. ಅದೇ ರೀತಿ ನೂರು ದೇಶಗಳಲ್ಲಿ ಸಾವಿರದ ಇನ್ನೂರಕ್ಕೂ ಹೆಚ್ಚು ಗ್ರಾಹಕರನ್ನು ಒಳಗೊಂಡಿದೆ. ಕಳೆದ ಮೂರು ವರ್ಷಗಳಲ್ಲಿ ಹದಿಮೂರು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟಿದೆ. ಇನ್ನು ಮತ್ತೊಂದು ಮಲ್ಟಿಬ್ಯಾಗರ್ ಆಗುವಂತಹ ಶೇರ್ ಯಾವುದಪ್ಪ ಅಂತಂದರೆ ಇಂಟರ್ ಆರ್ಕ್ ಬಿಲ್ಡಿಂಗ್ ಸೊಲ್ಯೂಷನ್. ಇದರ ಶೇರ್ನ ಈಗಿನ ದರ ಎರಡು ಸಾವಿರದ ನೂರ ಇಪ್ಪತ್ತೆರಡು ರೂಪಾಯಿ ಇದ್ದು, ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸಾವಿರದ ನೂರ ತೊಂಬತ್ತ ಐದು ರೂಪಾಯಿ ಇತ್ತು. ಇದು ಕೂಡ ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ. ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಜೆಕ್ಟ್ಗಳ ನಿರ್ವಹಣೆ, ವಿನ್ಯಾಸ, ಇಂಜಿನಿಯರಿಂಗ್, ಪ್ರೊಡಕ್ಷನ್, ಕಂಪೋನೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಸೇರಿದಂತೆ ಎಲ್ಲ ಸೇವೆಗಳನ್ನು ಇಂಟರ್ ಆರ್ಕ್ ಬಿಲ್ಡಿಂಗ್ ಸೊಲ್ಯೂಷನ್ ಕೊಡುತ್ತೆ.
ಮತ್ತೊಂದು ಮಲ್ಟಿ ಬ್ಯಾಗರ್ ಆಗುವಂತಹ ಶೇರ್ ಯಾವುದಪ್ಪ ಅಂತಂದರೆ ಒನ್ ಸೋರ್ಸ್ ಸ್ಪೆಷಾಲಿಟಿ ಫಾರ್ಮಾ. ಶೇರಿನ ಈಗಿನ ದರ ಸಾವಿರದ ಏಳುನೂರ ಅರವತ್ತು ರೂಪಾಯಿ. ಮುಂಬೈ ಮೂಲದ ಒನ್ ಸೋರ್ಸ್ ಸ್ಪೆಷಾಲಿಟಿ ಫಾರ್ಮಾ ಕಂಪನಿಯು ಔಷಧ ವಲಯದ ಕಂಪನಿಯಾಗಿದೆ. ಔಷಧ ಉತ್ಪಾದಕ ಮತ್ತು ಬಯೋಟೆಕ್ನಾಲಜಿ ಕಂಪನಿಗಳಿಗೆ ಅಗತ್ಯವಾದ ಸೇವೆಗಳನ್ನು ಇದು ನೀಡುತ್ತೆ. ಈ ಐದು ಷೇರುಗಳು ಭವಿಷ್ಯದಲ್ಲಿ ಮಲ್ಟಿ ಬ್ಯಾಗರ್ ಶೇರ್ಗಳಾಗ್ಬೋದು ಅಂತ ಈಕ್ವಿಟಿ ಮಾಸ್ಟರ್ ರಿಪೋರ್ಟ್ ತಿಳಿಸುತ್ತೆ. ವೀಕ್ಷಕರೇ, ಈ ವರ್ಷ ಇದುವರೆಗೆ ಐದು ತಿಂಗಳಲ್ಲಿ ಕಳೆದ ಐದು ತಿಂಗಳಲ್ಲಿ ಬಿ ಎಸ್ ಸಿ ಮತ್ತು ಸೂಚ್ಯಂಕ sensex ನಾಲ್ಕೂವರೆ ಪರ್ಸೆಂಟ್ ಏರಿಕೆ ದಾಖಲಿಸಿದೆ. ಈ ಅವಧಿಯಲ್ಲಿ ಕೆಲವು ಷೇರುಗಳು ನೂರು ಪರ್ಸೆಂಟ್ನಿಂದ ನಾನ್ನೂರು ಪರ್ಸೆಂಟ್ ತನಕ ಏರಿಕೆಯಾಗಿ ಮಲ್ಟಿ ಬ್ಯಾಗರ್ ಶೇರ್ಗಳಾಗಿ ಹೊರಹೊಮ್ಮಿದೆ. ಅಷ್ಟಾಗಿ ಪರಿಚಿತವಲ್ಲದ ಶೇರುಗಳಿದು. ಹಾಗಾದರೆ ಯಾವುದು ಇದು? ಈ ಕುರಿತ interesting ವಿವರವನ್ನು ಇಲ್ಲಿ ನೋಡೋಣ. ಎಕನಾಮಿಕ್ ಟೈಮ್ಸ್ ಈ ಕುರಿತ ವರದಿಯನ್ನು ಪ್ರಕಟಿಸಿದೆ. ಮೊದಲನೇ ಷೇರು ಕೊಠಾರಿ ಇಂಡಸ್ಟ್ರಿಯಲ್ ಕಾರ್ಪೊರೇಷನ್. ಇದು ಕಳೆದ ನಾಲ್ಕೂವರೆ ತಿಂಗಳಲ್ಲಿ ಮುನ್ನೂರ ಅರವತ್ತ ಐದು ಪರ್ಸೆಂಟ್ ಏರಿಕೆಯಾಗಿದೆ. ಅಂದರೆ ಎಂಬತ್ತ ಏಳು ರೂಪಾಯಿ ಇದ್ದ ಷೇರು ನಾನ್ನೂರ ಎರಡು ರೂಪಾಯಿಗೆ ಏರಿಕೆ ದಾಖಲಿಸಿದೆ. ಎರಡನೇ ಷೇರು ಎಲೈಟ್ಕಾನ್ ಇಂಟರ್ನ್ಯಾಷನಲ್. ಏರಿಕೆ ಎಷ್ಟಾಗಿದೆ ಕಳೆದ ನಾಲ್ಕೂವರೆ ತಿಂಗಳಲ್ಲಿ ಅಂದರೆ ಇನ್ನೂರ ಎಂಬತ್ತು ಪರ್ಸೆಂಟ್. ಅಂದರೆ ನೂರ ಎರಡು ರೂಪಾಯಿ ಇದ್ದ ಷೇರು ಮುನ್ನೂರ ಎಂಬತ್ತ ಏಳು ರೂಪಾಯಿಗೆ ಕಳೆದ ಜನವರಿಯಿಂದ ಇಲ್ಲಿಯವರೆಗೆ ನಾಲ್ಕೂವರೆ ತಿಂಗಳಲ್ಲಿ ಏರಿಕೆಯಾಗಿದೆ. ಇನ್ನು ಕೊಲಾಬ್ ಪ್ಲಾಟ್ಫಾರ್ಮ್ಸ್ ಕೊಲಾಬ್ ಪ್ಲಾಟ್ಫಾರ್ಮ್ ಶೇರ್ನ ಏರಿಕೆ ಎಷ್ಟಾಗಿದೆ? ಇನ್ನೂರ ಐವತ್ತ ಒಂದು ಪರ್ಸೆಂಟ್, ಅಂದರೆ ಹದಿನಾರು ರೂಪಾಯಿಯಿಂದ ಐವತ್ತ ಐದು ರೂಪಾಯಿಗೆ ಏರಿಕೆ ಆಗಿದೆ. ಇನ್ನು ಬ್ಲೂ ಪರ್ಲ್ ಷೇರು ನೂರ ತೊಂಬತ್ತ ಒಂಬತ್ತು ಪರ್ಸೆಂಟ್ ಏರಿಕೆಯಾಗಿದ್ದು ಹದಿಮೂರು ರೂಪಾಯಿಯಿಂದ ಮೂವತ್ತ ಒಂಬತ್ತು ರೂಪಾಯಿಗೆ ಏರಿಕೆಯಾಗಿದೆ. ಇನ್ನು M A C L industries share ಇದು ಕೂಡ ನೂರ ಎಪ್ಪತ್ತ ಮೂರು ಪರ್ಸೆಂಟ್ ಏರಿಕೆಯಾಗಿದ್ದು ಅರವತ್ತ ಏಳು ರೂಪಾಯಿ ಇದ್ದ ಶೇರಿನ ದರ ಈಗ ನೂರ ಎಂಬತ್ತ ಮೂರು ರೂಪಾಯಿಗೆ ಏರಿಕೆಯಾಗಿದೆ. ಅದೇ ರೀತಿ ಶಾಲಿಮಾರ್ ಏಜೆನ್ಸಿ ಷೇರು ಇದು ಒಂದು ಪೆನ್ ಸ್ಟಾಕ್ಸ್, ಒಂಬತ್ತು ರೂಪಾಯಿ ಇತ್ತು ನಾಲ್ಕೂವರೆ ತಿಂಗಳ ಹಿಂದೆ, ನೂರ ಹನ್ನೊಂದು ಪರ್ಸೆಂಟ್ ಏರಿಕೆಯಾಗಿದ್ದು ಇವಾಗ ಇಪ್ಪತ್ತು ರೂಪಾಯಿಗೆ ಏರಿಕೆಯಾಗಿದೆ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.